ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆ ಟಿಫನ್ಗೆ ಅಂತ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ರಾಗಿ ರೊಟ್ಟಿನ ಈ ರೀತಿ ಹೆಂಚು ಮೇಲೆ ತಟ್ಟಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಪ್ಲ್ಯಾಸ್ಟಿಕ್ ಪೇಪರ್ ಮೇಲೂ ತಟ್ಟಿ ಮಾಡ್ಬೋದು, ಅಥವಾ ಬಟರ್ ಪೇಪರ್ ಅಂತ ಬರುತ್ತೆ ಅದ್ರ ಮೇಲೂ ತಟ್ಟಿ ಮಾಡ್ಬೋದು, ಅಥವಾ ಬಾಳೆ ಎಲೆ ಅದರಲ್ಲೂ ತಟ್ಟಿ ಮಾಡ್ಬೋದು. ಆದರೆ ನಾನು ಈ ರೀತಿ ಡೈರೆಕ್ಟಾಗಿ ಹೆಂಚು ಮೇಲೆ ತಟ್ಟಿ ಮಾಡ್ತೀನಿ, ಚೆನ್ನಾಗಿರುತ್ತೆ. ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟು, ಕೊತ್ತ ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ ಈ ರೀತಿ ಡೈರೆಕ್ಟಾಗಿ. ನೋಡಿ, ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ ಡೈರೆಕ್ಟಾಗಿ ಹೆಂಚು ಮೇಲೆ ತಟ್ಟೋದ್ರಿಂದ. ಇದನ್ನು ಹಾಗೂ ತಿನ್ಬೋದು, ಅಥವಾ ಮೊಸರು ಜೊತೆ ಅಥವಾ ಕಾಯಿ ಚಟ್ನಿ ಜೊತೆ ತಿನ್ಬೋದು. ನಾನು ಅದಕ್ಕೆ ಸೌತೆಕಾಯಿ ಮತ್ತು ಕ್ಯಾರೆಟು ತೊಗೊಂಡು ಅದೇ ಥರ ಹಾಗೆ ತಿಂತೀನಿ ನಾನು. ಎಲ್ಲ ಮಸಾಲೆ ಎಲ್ಲ ಆಲ್ರೆಡಿ ಹಾಕಿದ್ದೀವಿ ಅಲ್ವಾ. ಸೊ ಚಪಾತಿಗೆ ಬದನೆಕಾಯಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಳ್ತಾ ಇದ್ದೀನಿ. ನೋಡಿ, ನಾವು ಎಲ್ಲಾದರೂ ಅರ್ಜೆಂಟಾಗಿ ಹೊರಗಡೆ ಹೋಗಬೇಕು ಅಂದರೆ ಭಾರಿ ಹುಷಾರಾಗಿರಬೇಕು. ಕೆಲವು ಸಲ ನಮಗೆ ಬಸ್ಸಲ್ಲಿ ಓಡಾಡೋದಷ್ಟು ಟೈಮ್ ಇರಲ್ಲ. ಆಗ ಏನು ಮಾಡ್ತೀವಿ ನಾವು, ಕ್ಯಾಬ್ಗಳನ್ನು ಅಥವಾ ಆಟೋಗಳನ್ನು ನಾವು ಬುಕ್ ಮಾಡ್ಕೊಳ್ತೀವಿ. ಆಗ ಏನಾಗೋಗ್ಬಿಡುತ್ತೆ ನಮಗೆ, ಈ ಬುಕ್ಕಿಂಗ್ ಆದಾಗ ಏನು ರೇಟ್ ತೋರಿಸ್ತಾ ಇರುತ್ತೆ, ನಾವು ಡ್ರಾಪ್ ಆದಮೇಲೆ ಆ ಅಮೌಂಟನ್ನ ನಾವು ಪೇ ಮಾಡಿಬಿಡ್ತೀವಿ. ಕೆಲವು ಸಲ ನಾವು ತುಂಬ ತಪ್ಪನ್ನು ಮಾಡ್ತೀವಿ. ಈ ಬುಕ್ಕಿಂಗ್ ಮಾಡಿ ನಾವು ಡ್ರಾಪ್ ಲೊಕೇಶನಲ್ಲಿ ಇಳಿದಾಗ ಭಾರಿ ಹುಷಾರಾಗಿ ನಾವು ಪೇ ಮಾಡಬೇಕು. ನಾವು ಮ್ಯಾಪಲ್ಲಿ ನೋಡ್ಕೋಬೇಕು ಎಷ್ಟು ಅಮೌಂಟ್ ಬಂದಿದೆ ಅಂದ್ಬಿಟ್ಟು. ಯಾಕಂದರೆ ಕೆಲವು ಸಲ ಬುಕ್ಕಿಂಗ್ ಆಗೋ ಲೊಕೇಶನ್ನಲ್ಲೇ ಇರೋ ಅಂತಹ ಪೇಮೆಂಟು ಡ್ರಾಪ್ ಲೊಕೇಶನಲ್ಲಿ ಇರಲ್ಲ, ಅದು ಚೇಂಜ್ ಆಗಿರುತ್ತೆ. ನಾವು ನೋಡ್ಕೊಳ್ಳಿಲ್ಲ ಅಂದರೆ ಕೆಲವು ಡ್ರೈವರ್ಗಳು ಮೋಸ ಮಾಡಿಬಿಡ್ತಾರೆ. ಈ ಥರ ಇನ್ಸಿಡೆಂಟು ನನಗೆ ಆಗಿದೆ. ಯಾವಾಗ ಅಂದರೆ ಗ ಗಣೇಶ ಹಬ್ಬದ ದಿನ. ಗಣೇಶ ಹಬ್ಬದ ದಿನ ನಾವೇನು ಮಾಡಿದ್ವಿ, ಆ್ಯಕ್ಚುಲಿ ನಮ್ಮನೇಲೇ ಹಬ್ಬ ಮಾಡೋದು ಅಂತ ಡಿಸೈಡ್ ಆಗಿತ್ತು. ಆದರೆ ಕಾರಣಾಂತರಗಳಿಂದ ನನ್ನ ಮಗಳು ಮತ್ತು ಅಳಿಯಗೆ ಬರೋಕ್ಕಾಗಲಿಲ್ಲ. ಸೊ ನಾವೇ ಅಲ್ಲಿ ಹೋಗಬೇಕಾದಂಥ ಪರಿಸ್ಥಿತಿ ಬಂತು. ಏನಾಯಿತು, ಮಧ್ಯಾಹ್ನ ಇಮ್ಮಿಡಿಯೇಟಾಗಿ ಬೇಗ ಹೋಗಬೇಕಲ್ವ, ಹತ್ರನೂ ಇಲ್ಲ, ತುಂಬ ದೂರ ಇತ್ತು. ಇಲ್ಲಿಂದ ನಾವು ಬೇಗೂರಿಗೆ ಹೋಗಬೇಕಾಗಿತ್ತು. ಎಲ್ಲಿ ನಾವಿರೋ ಸ್ಥಳದಿಂದ ಬೇಗೂರಿಗೆ ಹೋಗಬೇಕಾಗಿತ್ತು. ಸೊ ಇಮಿಡಿಯೇಟಾಗಿ ನಾವು ಕ್ಯಾಬ್ ಬುಕ್ ಮಾಡ್ಕೊಂಡ್ವಿ. ಕ್ಯಾಬ್ ಬುಕ್ ಮಾಡಿಕೊಂಡಾಗ ಅದು ತೋರಿಸ್ತಾ ಇದ್ದಿದ್ದ ಅಮೌಂಟು ಇನ್ಕ್ಲೂಡಿಂಗ್ ಟಾಲ್ ಇದ್ದಿದ್ದು one thousand two hundred and thirty four rupees ಇತ್ತು. ಇದೇನಪ್ಪ ಇಷ್ಟೊಂದು ತೋರಿಸ್ತಾ ಇದೆ, ಏನೋ ಹಬ್ಬದ ವಿಶೇಷತೆ ಇರ್ಬೋದು ಅಂದ್ಬಿಟ್ಟು ನಾವು ಸುಮ್ಮನೆ ಆದ್ವಿ. ಸರಿ ಅಂದ್ಬಿಟ್ಟು ಅಲ್ಲಿ ಹೋಗಿ ಇಳಿದ್ಬಿಟ್ಟು ನಮ್ಮ ಲೊಕೇಶನಲ್ಲಿ ಡ್ರಾಪ್ ಆದಮೇಲೆ ನಾವು ಮತ್ತೆ ನಮ್ಮ ಮ್ಯಾಪ್ ನೋಡ್ಕೊಳ್ಳಿಲ್ಲ ಎಷ್ಟು ಅಮೌಂಟು ಅಂದ್ಬಿಟ್ಟು.
ನಾವು ತುಂಬ ಅರ್ಜೆಂಟಲ್ಲಿದ್ವಲ್ಲ, ಸೊ ಡ್ರೈವರ್ನ ಕೇಳಿದ್ದಕ್ಕೆ ಡ್ರೈವರ್ ಹೇಳ್ದ, ನೀವು ಬುಕ್ಕಿಂಗ್ ಮಾಡಬೇಕಾದ್ರೆ ಏನು ಅಮೌಂಟ್ ಇತ್ತೋ ಅದನ್ನೇ ಪೇ ಮಾಡಿಬಿಡಿಮ್ಮ ಅಂತ ಹೇಳ್ದ. ಸರಿ ಅಂದ್ಬಿಟ್ಟು ನಾವು ಏನು ಮಾಡಿದ್ವಿ, ಅರ್ಜೆಂಟ್ ಅರ್ಜೆಂಟಾಗಿ ಅಷ್ಟೇ amount one thousand two hundred and thirty four rupees pay ಮಾಡಿಬಿಟ್ವಿ. ಸರಿ, ಹಬ್ಬ ಎಲ್ಲ ಮುಗೀತು. ಒಂದು ತ್ರೀ ಡೇಸ್ ಆದಮೇಲೆ ಏನಾಯಿತು, ನಾನು ಮತ್ತೆ ಅಲ್ಲಿಂದ ವಾಪಸ್ ಬರಬೇಕಾಯ್ತಲ್ವ. ಸೊ ಬಸ್ಸಲ್ಲಿ ಬರೋದಕ್ಕೆ ಕಷ್ಟ ಆಗುತ್ತೆ, ಮೂರು ನಾಲ್ಕು ಬಸ್ ಹಿಡ್ಕೊಂಡು ಬರಬೇಕು ಅಲ್ಲಿಂದ ಅಂದ್ಬಿಟ್ಟು ಕ್ಯಾಬ್ನ ಬುಕ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಓಪನ್ ಮಾಡಿದ್ವಿ. ಕೆಲವು ಆ್ಯಪ್ಗಳು, ಅದು ಹೇಳ್ಬೇಕೋ ಬೇಡವೋ ಗೊತ್ತಿಲ್ಲ, ಅದು ಯಾವ ಆ್ಯಪ್ ಅಂದ್ಬಿಟ್ಟು. ಸೊ ಒಂದು ಆನ್ಲೈನು ಕ್ಯಾಬು ಬುಕ್ ಮಾಡ್ಕೊಂಡ್ವಿ. ಬುಕ್ ಮಾಡ್ಕೊಳ್ಬೇಕಾದ್ರೆ ಅಲ್ಲಿ ತೋರಿಸ್ತಾ ಇದೆ, ನೀವು ಪೇ ಮಾಡಬೇಕಾಗಿರೋದು nine hundred and eighty four rupees. ಇದು ಟಾಲ್ ಫ ಟಾಲಲ್ಲಿ ಅಂದರೆ ನಾವು ಟಾಲಲ್ಲಿ ಹೋಗಿಲ್ಲ, ನಾವು ಬಂದಿದ್ದು ಟೋಲಲ್ಲಿ ಹೋಗಿದ್ದಿದ್ರೆ ಅದು ಅಮೌಂಟ್ ಇನ್ಕ್ಲೂಡ್ ಆಗ್ತಿತ್ತು. ಟೋಲ್ ಫ್ರೀ ಈ ಕಡೆ ಸಿಟಿ ಒಳಗಡೆ ಹೋಗಿರೋದ್ರಿಂದ ಸ್ವಲ್ಪ ಕಡಿಮೆ ಆಗಿತ್ತು. ಸೊ ಇನ್ನು two hundred and forty five rupees ಅವನು ಡ್ರೈವರ್ಗೆ ಹೋಗಿದೆ. ಸೊ ಇವಾಗ ನಾವು ಹೆಂಗೆ ಕ್ಲೈಮ್ ಮಾಡೋದು? ಇವಾಗ ಅರ್ಜೆಂಟಾಗಿ ನಾನು ಅಲ್ಲಿಂದ ವಾಪಸ್ ಬರಬೇಕಲ್ವಾ, ಬೇರೆದು ಕ್ಯಾಬ್ನ ಬುಕ್ ಮಾಡ್ಕೋಬೇಕು. ಸೊ ನಮಗೆ ಗೊತ್ತಾಗಲಿಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಬುಕ್ ಮಾಡ್ಕೊಂಡು ಬಂದುಬಿಟ್ವಿ. ಆಮೇಲೆ ಬಂದಾದಮೇಲೆ ನಾವು ಕಸ್ಟಮರ್ ಕೇರ್ಗೆ ಫೋನ್ ಮಾಡಿ ಕೇಳಿದ್ರೆ ಅವ್ರು ಹೇಳ್ತಾರೆ, ನೀವೇ ನೋಡ್ಕೋಬೇಕು, ನೀವು ಅಲ್ಲಿ ಡ್ರಾಪ್ ಲೊಕೇಶನಲ್ಲಿ ಮ್ಯಾಪ್ ನೋಡಿ ನೀವು ಪೇ ಮಾಡಬೇಕು, ನೀವು ಹೇಗೆ ಆ ಥರ ಪೇ ಮಾಡಿದ್ರಿ ಅಂತಂತಂದರು. ಹಾಗಾದರೆ ಈಗ ಎಲ್ಲರೂ ಒಂದೇ ಸಿಚುಯೇಷನಲ್ಲಿ ಇರೋದಿಲ್ಲ. ಕೆಲವರು ತುಂಬ ಅರ್ಜೆಂಟಲ್ಲಿ ಇರ್ತೀವಿ, ಏನೋ ಒಂದು ಟೆನ್ಷನಲ್ಲಿ ಇರ್ತೀವಿ. ಆ ಟೈಮಲ್ಲಿ ಅವರು ಆ ಥರ ಹೇಳ್ಬಿಟ್ಟು ಇಸ್ಕೊಳ್ಳೋದು ತಪ್ಪಲ್ವಾ? ಏನೋ ಐವತ್ತಾದರೆ ಪರವಾಗಿಲ್ಲ, ಒಂದು ಐವತ್ತು ಅರವತ್ತಾದರೆ ಪರವಾಗಿಲ್ಲ, ಇನ್ನೂರ ನಲವತ್ತೈದು ರೂಪಾಯಿನ ಜಾಸ್ತಿ ತೊಗೊಂಡಿದ್ದಾರೆ ನೋಡಿ. ಇದು ಎಷ್ಟು ನಂಬಿಕೆಗೆ ಅರ್ಹವಾಗಿರುತ್ತೆ ಅನ್ನೋ ಅಂದ್ಬಿಟ್ಟು. ಈ ಕ್ಯಾಬವರು ಕೆಲವು ಕೆಲವು ಆಟೋದವರು ಹೀಗೆ ಮಾಡ್ತಾರೆ. ಆದರೆ ಇನ್ನು ಕೆಲವರು ಪಾಪ ಸಿನ್ಸಿಯರಾಗಿ ಕೇಳಿ ಒಂದು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಜಾಸ್ತಿ ಇಸ್ಕೊಳ್ತಾರೆ. ಆದರೆ ಇನ್ನು ಕೆಲವರು ಬುಕ್ಕಿಂಗ್ ಲೊಕೇಶನಲ್ಲಿ ಎಷ್ಟಿತ್ತು ಅಷ್ಟೇ ಪೇ ಮಾಡೀವಿ ಅಂತ ಹೇಳಿಬಿಟ್ಟು ಪೇ ಮಾಡಿಸ್ಕೊಂಡು ಹೊರ್ಟೋಗ್ತಾರೆ. ನಮಗೆ ಅವನದು ಮೊಬೈಲ್ ನಂಬರು ಗೊತ್ತಿಲ್ಲ, ಫೋನ್ ನಂಬರು ಗೊತ್ತಿಲ್ಲ. ಇವಾಗ ಏನು ಮಾಡಬೇಕು? ಎರಡು ಸಲ ಕಾಲ್ ಮಾಡಿದ್ದೀನಿ ಕಸ್ಟಮರ್ ಕೇರ್ಗೆ. ಇಲ್ಲಮ್ಮ, ಅವ್ರಿಗೊಂದು ಸಲ ಕೊಟ್ಟಾದಮೇಲೆ ಆಗೋಯ್ತು, ಅದು ವಾಪಸ್ ಬರೋದು ಕಷ್ಟನೇ ಅಂತ ಹೇಳ್ತಾರೆ. ಹಂಗೆ ಹಾಗಾದರೆ ಪಬ್ಲಿಕ್ ಲೂಟ್ ಲೂಟಿ ಮಾಡೋದಕ್ಕೆ ಇವ್ರು ಇರೋದು ಅಲ್ವಾ? ನೋಡಿ, ಹೊರ್ಗಡೆ ಹೋದಾಗ ನಾವು ಎಷ್ಟು ಹುಷಾರಾಗಿದ್ದರೂ ಸಾಕಾಗೋದಿಲ್ಲ, ಎಷ್ಟೇ ಕೇರ್ಫುಲ್ಲಾಗಿದ್ರೂ ನಾವು ಹಣನ ಕಳ್ಕೊಳ್ತಾ ಇರ್ತೀವಿ. ಈ ರೀತಿ ಆದರೆ ನಮಗೆ ಈ ಆನ್ಲೈನ್ ಬುಕ್ಕಿಂಗ್ ವೆಹಿಕಲ್ಸ್ ಮೇಲೆ ಅಥವಾ ಟ್ರಾನ್ಸ್ಪೋರ್ಟ್ ಮೇಲೆ ನಮಗೆ ನಂಬಿಕೆ ಬರುತ್ತಾ? ಖಂಡಿತ ಬರೋದಿಲ್ಲ. ಅದಕ್ಕೆ ಹೇಳೋದು, ಇನ್ಮೇಲೆ ಯಾರೇ ಆಗಲಿ ನೀವು ಹೊರಗಡೆ ಹೋಗಿ ಕ್ಯಾಬ್ಗಳಲ್ಲಿ.
ಪಿಕ್ ಪಿಕಪ್ ಡ್ರಾಪಿಂದ ಪಿಕಪ್ ಲೊಕ್ ಲೊಕೇಶನಿಂದ ನೀವು ಡ್ರಾಪ್ ಲೊಕೇಶನ್ಗೆ ಹೋದಾಗ ಅಮೌಂಟ್ ಪೇ ಮಾಡುವಾಗ ಒಂದು ಸಲ ಮ್ಯಾಪನ್ನ ನೋಡಿಬಿಟ್ಟು ಹುಷಾರಾಗಿ ಅಲ್ಲಿ ಅಮೌಂಟು ಅವರು ಮೆನ್ಷನ್ ಮಾಡಿರ್ತಾರೆ, ಅಷ್ಟೇ ಅಮೌಂಟನ್ನು ಪೇ ಮಾಡಬೇಕು. ಇದು ಒಂದು ಪಾಠ ನಮ್ಮೆಲ್ಲರಿಗೂ. ಅಲ್ಲ, ಎಲ್ಲರೂ ಶ್ರೀಮಂತರಿರ್ತಾರಾ? ಈಗ ಮಿಡ್ಲ್ ಕ್ಲಾಸು ಪೀಪಲ್ಸು ಇರ್ತೀವಿ ನಾವು. ಇನ್ನೂರ ನಲವತ್ತೈದು ರೂಪಾಯಿ ಅಂದರೆ ಅದು ಒಂದು ದೊಡ್ಡ ಅಮೌಂಟೇ ಆಗುತ್ತೆ ನಮಗೆ, ಅಲ್ವಾ? ನೋಡಿ, ಈ ಥರ ಮಾಡ್ತಾರೆ. ಇನ್ನು ನಂಗದು ಬಂದಿಲ್ಲ. ಕೊನೆಗೆ ದಬಾಯಿಸಿದ್ದಕ್ಕೆ ಅವರು ಆಯಿತು ನಾವು ಮಾತಾಡಿ ಟ್ರೈ ಮಾಡ್ತೀವಿ ರೀಫಂಡ್ ಮಾಡಲಿಕ್ಕೆ ಅಂತ ಹೇಳಿದ್ದಾರೆ. ಬರುತ್ತೋ ಇಲ್ವೋ ಗೊತ್ತಿಲ್ಲ. ಏನೋ ಅವ್ರಿಗೆ ನಾವು ಕಂಪ್ಲೇಂಟು ಬುಕ್ ಮಾಡಿದ್ದೀವಿ. ಇನ್ಮೇಲೆ ನಾವು ಹುಷಾರಾಗಿರಬೇಕು. ನೀವು ಅಷ್ಟೇ ಆದಷ್ಟು ಹೊರಗಡೆ ಹೋದಾಗ ಆಟೋಗಳಲ್ಲಿ, ಕ್ಯಾಬ್ಗಳಲ್ಲಿ ಹುಷಾರಾಗಿ ಇರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ, ಈ ಮೆಸೇಜು ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಎನ್ಕರೇಜ್ ಮಾಡಿ, ಸಪೋರ್ಟ್ ಮಾಡಿ. ಎಷ್ಟು ಹುಷಾರಾಗಿದ್ದರೂ ಸಾಕಾಗೋದಿಲ್ಲ ಬಿಡಿ. ಬೆಂಗಳೂರಿನಲ್ಲಂತೂ ಒಂದು ತರಕಾರಿ ಅಂಗಡಿಗೆ ಹೋದಾಗಲೂ ಮೋಸ ಆಗುತ್ತೆ, ಒಂದು ಗ್ರೋಸರಿ ಶಾಪ್ಗೆ ಹೋದಾಗ್ಲೂ ಮೋಸ ಆಗ್ತಾ ಇರುತ್ತೆ. ನಮಗೆ ನಂಬಿಕೆ ಜಾಸ್ತಿ ಇರುತ್ತೆ ಕೆಲವ್ರಿಗೆ, ಕೆಲವ್ರಿಗೂ ಲೆಕ್ಕ ಹಾಕಿ ಅಲ್ಲೇ ಎಲ್ಲ ಇದು ಮಾಡ್ತಾರೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಏನಾಗ್ಬಿಡುತ್ತೆ, ತುಂಬ ರಶ್ ಇರುತ್ತೆ ನಮಗೆ, ಅಲ್ಲೇ ನಮಗೆ ಚೆಕ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ಏನಾಗ್ಬಿಡುತ್ತೆ, ಒಂದು ಹೆಚ್ಚಿಗೆ ಹಣ ಕೊಟ್ಬಿಟ್ಟು ಬಂದುಬಿಟ್ಟಿರ್ತೀವಿ, ಮತ್ತು ನಾವು ಹೋಗೋಕ್ಕೆ ಆಗೋದಿಲ್ಲ. ಹೋಗೋಕ್ಕಾದ್ರೂ ಇಲ್ಲ ನೀವು ಅಷ್ಟೇ ಕೊಟ್ಟಿದ್ದು ಅಂತ ವಾದ ಮಾಡಿಬಿಡ್ತಾರೆ. ಸೊ ಇಂಥದನ್ನೆಲ್ಲ ನಾವು ಆದಷ್ಟು ಅವಾಯ್ಡ್ ಮಾಡ್ಕೋ.